ಮಾತು ದೇಶ, ರಾಜ್ಯ ಹಾಗೂ ಸರ್ಕಾರ ತಕ್ಕ ಮುಟ್ತಂತೆ ಅಪೇಕ್ಷೆ ಪಡ್ತಾ ಇದ್ದೀನಿ. ಜೈನ ಧರ್ಮ ಅತಿ ಪ್ರಾಚೀನವಾದಂಥ ಧರ್ಮ. ಜೈನ ಸಂಸ್ಕೃತಿ ಅತಿ ಪ್ರಾಚೀನವಾದಂಥ ಸಂಸ್ಕೃತಿ. ಭಾಷಾ, ಸಂಸ್ಕೃತಿ, ಕಲಾ ಹಾಗೂ ಅನೇಕ ಪ್ರಕಾರ ವಿವಿಧ ಕೊಡುಗೆ ಕೊಟ್ಟಂಥ ಈ ಸಮಾಜ. ಹಾಗೂ ಪೂರ್ವದಲ್ಲಿ ಅಖಂಡ ಸಾಮ್ರಾಜ್ಯ ದೇಶದಲ್ಲಿ ಉಂಡಂಥ ಸಮಾಜ. ಅಶೋಕ್ ಸಮ್ರಾಟ, ಚಂದ್ರಗುಪ್ತ ಮೌರ್ಯ ಮುಂತಾದ ಅಂತ್ಯ ರಾಜಗಳು ದೇಶದ ನಮ್ಮ ಸಾಮ್ರಾಟ ಮಾಡಿದಂಥ ಈ ಜೈನ ಸಮಾಜ. ಕಾಲದ ಪ್ರಚಂಡ ವಿಕೋಪದಿಂದ, ಸಮಯ ಪ್ರಭಾವದಿಂದ, ಆಕಸ್ಮಿಕ ಅನೇಕ ಪರಿವರ್ತನೆಯಿಂದ ನಮ್ಮ ಸಮಾಜ ಕುಂಟಸ್ಥ ಮತ್ತು ಸಂಕುಚಿತ ಅಲ್ಪ ಸಮಾಜ ಆಗಿದೆ. ಆದರೆ ಇನ್ನ ನಮ್ಮ ಸಮಾಜ ಮೇಲೆ, ನಮ್ಮ ಧರ್ಮ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ, ನಮ್ಮ ಮುನಿಗಳ ಮೇಲೆ ನಿತ್ಯ ನಿರಂತರ ಕುಟಹಾರಘಾತ ಆಗ್ತಾ ಇದೆ, ನಿತ್ಯ ನಿರಂತರ ಸಂಹಾರ ಆಗ್ತಾ ಇದೆ. ಅದಕ್ಕೂ ರಕ್ಷಣೆ ಇಲ್ಲ, ಅದಕ್ಕೂ ಸಂರಕ್ಷಣೆ ಇಲ್ಲ, ಅದು ನಮ್ಮ ಮಾತು ಯಾರು ಕೇಳೋರೇ ಇಲ್ಲ. ನಾವು ಕಂಟಿನ್ಯೂ ನಿತ್ಯ ನಿರಂತರ ಸರ್ಕಾರಕ್ಕೆ ಸೂಚನಾ ಕೊಡ್ತಾವಿದ್ದಂದ್ರೆ ಅವ್ರು ಯಾವ ತಮ್ಮ ಮಾತು, ನಮ್ಮ ಮಾತಿಗೆ, ಸಮಾಜ ಮಾತಿಗೆ ಅಲ್ಪ ಸ್ವಲ್ಪ ಬೆಲೆ ಕೊಟ್ಟು ಹೊರತುಪಡಿಸ್ರೆ ಪೂರ್ಣ ಕೆಲಸ ಮಾಡ್ತಾ ಇಲ್ಲ. ಈ ಹೋರಾಟ ನನ್ನ ಕೊನೆಯ ಉಸಿರುವರೆಗೆ ಇರುವವರೆಗೆ ನನ್ನ ಹೋರಾಟ ಇರುತ್ತದೆ. ಈಗ ಮೂರನೇ ಅಧಿವೇಶನ ಜೈನ ಸಮಾವೇಶ ಐನಾಪುರ ಊರಲ್ಲಿ ಹಮ್ಮಿಕೊಂಡಿದ್ದೇನೆ. ಎಂಟನೇ ತಾರೀಕು ಎಂಟು ಜೂನ್ಗೆ ಸುಮಾರು ಲಕ್ಷಾಂತರ ಜನ ಸೇರಿಸಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಬಹಳ ಮಹತ್ವವಾದಂತಹ ತೀರ್ಮಾನ ನಾನು ಕೊಡ್ತಾ ಇದ್ದೀನಿ. ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಕೆಲವು ನಾವು ಆಶಾ ಪಡ್ಕೊಂಡಿದ್ದು, ನಮ್ಮ ಮನೋವರಿಕೆ ಮಾಡ್ಕೊಂಡಿದ್ದು, ಆದರೆ ಕೆಲವು ಚುಟುಪುಟು ಎರಡ ಮೂರು ಕೆಲಸ ಹೊರತುಪಡಿಸ್ರೆ ನಮ್ಗೇನು ಮೇನ ಬಹು ಮುಖ್ಯ ಬೇಡಿಕೆ ಆಗಿಲ್ಲ. ಜಿ ಪರಮೇಶ್ವರ್ ಮಾತು ಕೊಟ್ಟು ಹೋದ್ರು, ಅದೇ ರೀತಿಯಲ್ಲಿ ನಮ್ಮಿದ್ದಂತ ಆತ್ಮೀಯ ಮುಖ್ಯ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವರು ವಿಶ್ವಾಸ ಕೊಟ್ಟು ಹೋದ್ರು. ಅದೇ ರೀತಿಯಲ್ಲಿ ಅಲ್ಪಸಂಖ್ಯಾತ ಮಿನಿಸ್ಟರ್ ಜಮೀರ್ ಅಹಮದ್ ಅವರು ವಿಶ್ವಾಸ ಕೊಟ್ಟು ಗೆದ್ದರು. ಆದ್ರೆ ಕೆಲಸ ಏನ ಆಗಿಲ್ಲ. ವಿಶ್ವಾಸ ಮಾತ್ರ ಇದೆ, ವಿಶ್ವಾಸ ಸಕಾರಾತ್ಮಕ ವಿಧಿ ರೂಪವಾಗಿ ಅನುಷ್ಠಾನವಾಗಿ ಇನ್ನ ಆಗ್ತಾ ಇಲ್ಲ. ಆದ ಕಾರಣ ಇದು ಕೊನೆಯ ಸಮ್ಮೇಳನ. ಈ ಸಮ್ಮೇಳನ ನಂತರ ಎಂಟನೇ ತಾರೀಕ ಬಹಳ ಮುಖ್ಯವಾದಂತ ನಾನು ನಿರ್ಣಯ ತಗುತ್ತೇನೆ. ಅದೇ ರೀತಿಯಲ್ಲಿ ನಮಗ ನಮ್ಮ ಹಕ್ಕಿದೆ, ನಮ್ಮ ಒಂದು ಬೇಡಿಕೆ ಸಂವಿಧಾನ ಪ್ರಕಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಪ್ರಕಾರ ನಾವು ಮಾತ್ರ ಹಕ್ಕನ್ನು ಬೇಡ್ತಾ ಇದ್ದೇವೆ. ನಿನ್ನೆ ಮುಖ್ಯಮಂತ್ರಿಯವರು ಎರಡು ವರ್ಷ ಸರ್ಕಾರ ಪೂರೈಸಿದ್ದಾರೆ, ತುಂಬಾ ಧನ್ಯವಾದ, ಒಳ್ಳೆಯ ಆನಂದದ ವಿಷಯ. ಆತರದಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ, ಸರ್ವಧರ್ಮ ಸಂಭಾವ ಇಟ್ಕೊಂಡು ಎಲ್ಲರಿಗೆ ನಾವು ಒಳ್ಳೆ ರೀತಿಯಲ್ಲಿ ಎಲ್ಲರಿಗೆ ಸರ್ಕಾರದ ಸೌಲಭ್ಯ ಒದಗಿಸ್ಕೊಡ್ತಾ ಇದ್ದಾರೆ. ನಂದು ಕ್ವಶನ ಮುಖ್ಯಮಂತ್ರಿಗೆ, ಒಂದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ನಾಲ್ಕು ಸಾವಿರ ಕೋಟಿ ಕೊಡ್ತಾ ಇದ್ದೀರಿ, ಮಾತ್ರ ನಮ್ಮ ಸಮುದಾಯಕ್ಕೆ ಮಾತ್ರ ಮಾತ್ರ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತಾರೆ, ಇದು ಯಾವ್ದು ನ್ಯಾಯ? ಅದೇ ರೀತಿಯಲ್ಲಿ ಹಿಂದಿನ ವರ್ಷ ಬಜೆಟ್ದಲ್ಲಿ ಬಜೆಟ್ ಅಭಿವೃದ್ಧಿ ಅಂತೇಳಿ ಹೇಳ್ತಾ ಇದ್ರಿ, ನಮಗ ಮಾತ್ರ ಮಾತ್ರ ಐವತ್ತು ಕೋಟಿ ರೂಪಾಯಿ ಹಿಂದಿನ ಸಮಯ ಕೊಟ್ರಿ, ಈ ಸಮಯದಲ್ಲಿ ಮಾತ್ರ ಇಪ್ಪತ್ತೈದು ಕೋಟಿ ಕೊಟ್ರಿ. ಅದೇ ರೀತಿಯಲ್ಲಿ ಹಿಂದಿನ ಹಿಂದಿನ ಸಾವಿರ ಎರಡು ಸಾವಿರ ಇಪ್ಪತ್ತೆರಡನೇ ಇಸ್ವಿಗೆ ಸರ್ಕಾರ ಬಂದ ನಂತರ ಪ್ರತಿ ಒಂದು ಮಠಕ್ಕೆ ಇವರ ಎರಡೂವರೆ ಎರಡು ಕೋಟಿ ರೂಪಾಯಿ ಕೊಡ್ತಾನಂತೆ ವಾಗ್ದಾನ ಆಗಿದೆ. ನಾವು ಎರಡು ಒಂದು ಮಠಕ್ಕೆ, ನನ್ನ ಮಠ ಹೊರತುಪಡಿಸಿದ್ರೆ ಯಾವ ಮಠಕ್ಕೆ ನಾ ರೊಕ್ಕ ದುಡ್ಡ ನಾ ತಲುಪಿಲ್ಲ. ಮಾತ್ರ ಗಜೆಟ ದಲ್ಲಿ ಘೋಷಣಾ ಮಾತ್ರ ಆಗಿದೆ. ಇನ್ನ ಮಠಗಳಿಗೆ, ಇನ್ನ ನಮ್ಮ ಜೈನ ಮಠಗಳಿಗೆ ಜೈನ ಸಂಸ್ಕೃತಿ ರಕ್ಷಣೆಗಾಗಿ ನಾ ಮುಟ್ಟಿಲ್ಲ. ಆದ ಕಾರಣ ಆತ್ಮೀಯ ನಿವೇದನೆ ಮಾಡ್ತಾ ಇದ್ದನು, ಶೀಘ್ರವಾಗಿ ಆ ಆ ಎಲ್ಲ ಭಟ್ಟಾರಗಳು, ಆ ಮಠಾಧೀಶಗಳು ನೀವಾಗಿ ಕೇಳ್ರಿ, ಅವರಾಗಿ ಹೇಳ್ತಾರ ಈ ಇದ್ದಂತ ಒಂದು ಮಟ್ಟಕ ಎರಡು ಸಾವಿರ ಇಪ್ಪತ್ತೆರಡನೇ ಬಜೆಟ್ದಲ್ಲಿ ಆದಂತ ರೊಕ್ಕ ಇಲ್ಲ ತಕ್ಕ ಮುಟ್ತಾ ಇಲ್ಲ. ಆಮೇಲೆ ನಮಗ ಅಪೇಕ್ಷೆ ಶಾದಿ ಮಹಲ್ಗ ಶಾದಿ ಸಲುವಾಗಿ, ಹೆಣ್ಮಕ್ಳ ಬಡವ ಸಲುವಾಗಿ ಕೆಲವು ಅಲ್ಪಸಂಖ್ಯಾತರಿಗೆ ನೀವು ಐವತ್ತು ಸಾವಿರ ಕೊಡ್ತೀರಿ. ನಾವೇನು ಬೆಕ್ಕ ಬಡತ್ತವ, ನಾವೇನು ಪಾಪ ಮಾಡಿದವ, ನಾವು ಅಪರಾಧ ಏನು ಮಾಡಿದವ? ನಮ್ಮ ಜೈನ ಸಮಾಜದಲ್ಲಿ ಅತಿ ಕಡುವು ಬಡವ ಹೆಣ್ಮಕ್ಳಿದ್ದಾರೆ, ಕೂಲಿ ಮಾಡುವಂತ ಜನ ಇದ್ದಾರೆ. ಮುಂಜಾನೆ ಹರಿದ ಸ್ವಾತಂತ್ರ್ಯ ಸಾಯಂಕಾಲವರೆಗೆ ಬೆವರು ಸೂರಿಸಿ ಒಂದಿದ್ದಂತ ಕುಟುಂಬ ನಡೆಸಿದಂತ ಬಡವ ಮಕ್ಕಳ ಬಡವ ಪರಿವಾರ ಇದೆ, ಅವ್ರಿಗೆ ಶಾದಿ ಭಾಗ್ಯ ಹಾಕಿಲ್ಲ. ಅದೇ ರೀತಿಲೇ ಸ್ಕಾಲರ್ಶಿಪ್ ನಮ್ಮ ಬಡ ಮಕ್ಕಳಿಗೆ ನೋಡ್ರಿ, ನನಗೆ ಹೇಳ್ತಾರೆ ನಮ್ಮ ಹುಡುಗರಿಗೆ ಜೀವನ ಅಂದ್ರೆ ಎಜುಕೇಶನ್.